Hare Krishna. Arjuna ಉವಾಚ ಏವಂ ಸತತಯುಕ್ತಾಯೇ ಭಕ್ತ್ವಾಸ್ತ್ವಾಂ ಪರ್ಯುಪಾಸತೆ. 12ನೇ ಅಧ್ಯಾಯದಲ್ಲಿ ಭಕ್ತಿ ಯೋಗ. ಅರ್ಜುನ ಕೇಳ್ತಾನೆ ಕೃಷ್ಣನಿಗೆ, ಕೃಷ್ಣ, ನಿನ್ನ ಸಾಕಾರ ರೂಪ, ಭಕ್ತಿಯಿಂದ ನಿನ್ನ ಸಾಕಾರ ರೂಪವನ್ನು ಪೂಜಿಸೋದು, ಇನ್ನೊಂದು ನಿನ್ನ ನಿರಾಕಾರ ರೂಪ ಅದನ್ನ ಧ್ಯಾನ ಮಾಡೋದು, ಇದೆರಡರಲ್ಲಿ ಪರಿಪೂರ್ಣವಾದದ್ದು ಯಾವುದು ಅಂತ ಅರ್ಜುನನ ಪ್ರಶ್ನೆ. ಯಾಕೆಂದ್ರೆ ಅರ್ಜುನ ಈಗ ತಾನೇ ಕೃಷ್ಣನ ವಿಶ್ವರೂಪವನ್ನು ನೋಡಿದ್ದಾನೆ. ವಿಶ್ವರೂಪವು ಇಡೀ ಜಗದ್ವ್ಯಾಪಿಯಾಗಿರೋದ್ರಿಂದ ಅದು ನಿರಾಕಾರ ರೂಪಿಯೂ ಹೌದು ಅಂತ ಅರ್ಜುನನಿಗೆ ಸಂಶಯ. ಈ ಒಂದು ಸಂಶಯವನ್ನ ದೂರ ಮಾಡ್ಲಿಕ್ಕೋಸ್ಕರ ಅರ್ಜುನ ನಿನ್ನ ಸಾಕಾರ ರೂಪವನ್ನು ನಾವು ಪೂಜೆ ಮಾಡಬೇಕಾ ಅಲ್ಲ ನಿರಾಕಾರ ರೂಪವನ್ನು ಧ್ಯಾನ ಮಾಡಬೇಕಾ ಅನ್ನುವ ಪ್ರಶ್ನೆಯನ್ನ ಇದರಲ್ಲಿ ಯಾವುದು ಪರಿಪೂರ್ಣವಾದದ್ದು ಅಂತ ಕೃಷ್ಣನಿಗೆ ಅಲ್ಲಿ ಕೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಮಯ್ಯಾವೇಶ್ಯ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ. ಯಾರು ತಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ನನ್ನಲ್ಲಿಟ್ಟಿದ್ದಾರೆ, ನನ್ನಲ್ಲಿಟ್ಟು ಭಕ್ತಿಯಿಂದ ನನ್ನನ್ನು ಪೂಜಿಸ್ತಾರೆ, ಅವರು ಪರಿಪೂರ್ಣರು ಅನ್ನುವಂತಹ ಉತ್ತರವನ್ನು ಕೃಷ್ಣ ಕೊಡ್ತಾನೆ. ಆಮೇಲೆ ಹೇಳ್ತಾನೆ, ಸರ್ವವ್ಯಾಪಿಯಾದಂತಹ ನಿರಾಕಾರವಾದಂತಹ ಬ್ರಹ್ಮನನ್ನು ಪೂಜಿಸುವವರು ಅವರು ಕೊನೆಯ ಕಡೆಯಲ್ಲಿ ನನ್ನಲ್ಲಿಗೆ ಬರ್ತಾರೆ. ಆದ್ರೆ ಕ್ಲೇಶ ಅಧಿಕ ತರಸ್ತೇಷಾಂ ಅವ್ಯಕ್ತ ಸಕ್ತ ಚೇತಸಾಂ ಅವ್ಯಕ್ತ ಹಿ ಗತಿರ್ದುಃಖಂ ದೇಹವದ್ಭಿರ್ ಅವ್ಯಾಪ್ಯತೆ. ಅಲ್ಲಿ ಕ್ಲೇಶ ಅಧಿಕ ತರಸ್ತೇಷಾಂ, ಆದರೆ ಆ ದಾರಿಯಲ್ಲಿ ನಿರಾಕಾರವನ್ನ ಧ್ಯಾನ ಮಾಡುತ್ತಾ ಭಗವಂತನನ್ನ ಪಡೆಯುವಂತಹ ದಾರಿಯಲ್ಲಿ ಕ್ಲೇಶಗಳು ಜಾಸ್ತಿ ಇದೆ, ಕಷ್ಟ ಇದೆ. ಆದರೆ ಯಾರು ಸರ್ವಕರ್ಮ ಫಲವನ್ನ ತ್ಯಾಗ ಮಾಡಿ ನನ್ನನ್ನೇ ಪೂಜಿಸ್ತಾರೆ, ನನ್ನಲ್ಲಿ ಬುದ್ಧಿಯನ್ನ ತೊಡಗಿಸ್ತಾರೆ, ಅವರನ್ನ ನಾವು ಮೃತ್ಯು ಸಂಸಾರ ವರ್ತಮನಿ, ಅವರನ್ನೆಲ್ಲ ಮೃತ್ಯು ಸಂಸಾರದಿಂದ ನಾನು ಉದ್ಧಾರ ಮಾಡ್ತೇನೆ ಅಂತ ಕೃಷ್ಣ ಹೇಳ್ತಾನೆ. ಇಲ್ಲಿ ಕೃಷ್ಣ ನಿರಾಕಾರ ಹಾಗೂ ಸಾಕಾರ ರೂಪಗಳ ವ್ಯತ್ಯಾಸವನ್ನ ಹೇಳಿದ್ದಾನೆ. ನಾವು ತಿಳ್ಕೊಳ್ಳಬೇಕಾಗಿರೋದು ಒಂದು, ಭಗವಂತ ದೇವರು ಅಂದ್ರೆ ಅವನು ಸಾಕಾರ ರೂಪಿ, ಅದಕ್ಕೆ ಅವನು ಆತನು ಅಂತ ನಾವು ಹೇಳ್ತೇವೆ. ನಿರಾಕಾರ ಅನ್ನೋದು ಭಗವಂತನ ಶಕ್ತಿ. ಆದರೆ ಭಗವಂತನ ಸಾಕಾರ ರೂಪ ನಮ್ಮ ನಿಮ್ಮೆಲ್ಲರ ತರ ಲೌಕಿಕವಾದಂತಹ ರೂಪ ಅಲ್ಲ, ಅದು ಅಲೌಕಿಕವಾದಂತಹ ರೂಪ, ಆಧ್ಯಾತ್ಮಿಕವಾದಂತಹ ರೂಪ. ನಮ್ಮ ರೂಪಗಳು ಎಲುಬು, ಮೂಳೆ, ದೇಹ, ರಕ್ತ, ಮಾಂಸ ಇದರಿಂದೆಲ್ಲ ಕೂಡಿದಂತಹ ಈ ಜಗತ್ತಿನಲ್ಲಿರುವಂತಹ ಲೌಕಿಕ ಪದಾರ್ಥಗಳಿಂದ ಮಾಡಿದಂತಹ ದೇಹ. ಆದರೆ ಭಗವಂತನಿಗೆ ಅಲೌಕಿಕವಾದಂತಹ ದೇಹ ಇದೆ, ಅಲೌಕಿಕವಾದಂತಹ ಆಕಾರ ಇದೆ. ಆ ಅಲೌಕಿಕವಾದ ಆಕಾರ ಅತ್ಯಂತ ಸುಂದರವಾಗಿದೆ. ಆ ಅಲೌಕಿಕವಾದಂತಹ ಆಕಾರದಲ್ಲಿ ಭಗವಂತ ಬೇರೆ ಬೇರೆ ರೀತಿಯಾದಂತಹ ಲೀಲೆಗಳನ್ನ ಪ್ರದರ್ಶಿಸ್ತಾನೆ ಅನ್ನೋದನ್ನ ಶಾಸ್ತ್ರಗಳು ಬಹಳ ಸ್ಪಷ್ಟವಾಗಿ ನಮಗೆ ಹೇಳ್ತವೆ. ಹಾಗಾಗಿ ಭಗವಂತನ ರೂಪ ಯಾವ ತರ ಇದೆ ಅದನ್ನ ಬ್ರಹ್ಮದೇವರು ಬ್ರಹ್ಮ ಸಂಹಿತದಲ್ಲಿ ಹರಿತಾರೆ. ವೇಣುಂ ಕೊನಂತಂ ಅರವಿಂದ ದಲಾಯತಾಕ್ಷಂ. ಅವನು ಯಾವ ತರ ನಿಂತಿದ್ದಾನೆ ಭಗವಂತ, ಯಾರಿಗೆ ಭಗವಂತನ ಸಾಕ್ಷಾತ್ಕಾರ, ಭಗವಂತನ ಸಾಕಾರ ರೂಪದ ಸಾಕ್ಷಾತ್ಕಾರ ಆಗ್ತದೆ ಅವರಿಗೆ ಭಗವಂತನನ್ನು ನೋಡಿ ಅವರು ಯಾವ ತರ ಇದ್ದಾನೆ ಭಗವಂತ ಅನ್ನೋದನ್ನ ನಮ್ಮ ನಿಮ್ಮೆಲ್ಲರಿಗೆ, ಯಾರು ಈ ಭೌತಿಕ ಬಂಧನದಲ್ಲಿದ್ದೇವೆ ನಮಗೆ ಅವರು ವಿವರಿಸ್ತಾರೆ. ಹಾಗೆ ಶಾಸ್ತ್ರ ಮುಖೇನ ಬಂದಂತಹ ಭಗವಂತನ ಸಾಕಾರ ರೂಪದ ಆ ಪ್ರತಿಬಿಂಬವನ್ನ ನಾವು ಕೆತ್ತಿಸಿ ಅದನ್ನ ವಿಗ್ರಹವಾಗಿ ನಾವು ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡ್ತೇವೆ. ವಿಗ್ರಹ ಅನ್ನೋದು ಒಂದು ಕಲ್ಲಲ್ಲ, ಅದು ನಿಜವಾದ ಭಗವಂತನ ರೂಪ. ಅಲ್ಲಿ ಭಗವಂತ ಸಾಕ್ಷಾತ್ತಾಗಿ ಇಳಿದು ಬರ್ತಾನೆ. ಭಗವಂತನನ್ನ ದೇವತಾರೂಪವಾದಂತಹ ದೇವತಾರೂಪದಲ್ಲಿ ಕಾಣಲಿಕ್ಕೆ 8 ವಿಧದಲ್ಲಿ ಕಾಣಬಹುದು ಅಂತ ಶ್ರೀಮದ್ ಭಾಗವತ ಹೇಳ್ತದೆ. ಕಲ್ಲು ಮತ್ತೆ ಲೋಹ, ಮರ, ಮಣ್ಣು, ಮರಳು, ನೀರು, ಮನಸ್ಸು ಮತ್ತೆ ಬಣ್ಣಗಳು. ಈಗ 8 ರೂಪದಲ್ಲಿ ಭಗವಂತನ ಸಾಕಾರ ರೂಪವನ್ನ ನಾವು ಮಾಡಿ ಅಲ್ಲಿ ಭಗವಂತನ ಪ್ರಾಣ ಪ್ರತಿಷ್ಠೆಯನ್ನ ಮಾಡಿದ್ರೆ ಭಗವಂತ ಸಾಕ್ಷಾತ್ತಾಗಿ ಅಲ್ಲಿ ಬಂದು ನಿಲ್ತಾನೆ. ಹಾಗಾಗಿ ದೇವಸ್ಥಾನ ಅಂದ್ರೆ ದೇವರ ಸ್ಥಾನ, ದೇವರು ಇರ್ತಕ್ಕಂತಹ ಜಾಗ. ಅದು ಬರೀ ಪ್ರಾರ್ಥನಾ ಮಂದಿರ ಅಲ್ಲ, ಅದು ಧ್ಯಾನ ಮಂದಿರ ಅಲ್ಲ, ಭಗವಂತನೇ ಸಾಕ್ಷಾತ್ ಅಲ್ಲಿ ನಿಂತಿದ್ದಾನೆ ಅನ್ನೋದನ್ನ ನಮ್ಮ ಸನಾತನ ಧರ್ಮದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಸನಾತನ ಧರ್ಮದಲ್ಲಿ ದೇವಸ್ಥಾನಕ್ಕೆ ಅತ್ಯಂತ ಮಹತ್ವವಿದೆ. ಸೊ ಇದನ್ನ ತಿಳಿಸಿದ ಮೇಲೆ, ಭಗವಂತನ ಸಾಕಾರ ರೂಪದ ಮೇಲೆ ತಿಳಿದುಕೊಂಡ ಮೇಲೆ ಮುಂದೆ ಕೃಷ್ಣ ಹೇಳ್ತಾನೆ, ಈ ಭಗವಂತನ ಭಕ್ತಿ ಸೇವೆಯಲ್ಲಿ ಬೇರೆ ಬೇರೆ ಹಂತಗಳಿದ್ದಾವೆ. ಅತ್ಯಂತ ಶ್ರೇಷ್ಠವಾದ ಉನ್ನತವಾದ ಹಂತ ಅಂದ್ರೆ ಭಗವಂತನನ್ನ ಸದಾ ಮನಸ್ಸಿನಲ್ಲಿ ಧ್ಯಾನವನ್ನ ಮಾಡೋದು, ಬುದ್ಧಿಯನ್ನ ಭಗವಂತನ ಕಡೆಗೆ ತೊಡಗಿಸತಕ್ಕಂಥದ್ದು. ಈ ಮೂಲಕ ಭಗವಂತನನ್ನ ಸದಾ ತನ್ನ ಮನಸ್ಸು ಮತ್ತೆ ಬುದ್ಧಿಯಲ್ಲಿ ಅಂಗೀಕರಿಸಿದ್ರೆ ಆತ ಭಗವಂತನಲ್ಲೇ ನೆಲೆಸ್ತಾನೆ. ಕೃಷ್ಣ ಹೇಳ್ತಾನೆ, ನನ್ನಲ್ಲೇ ನೆಲೆಸ್ತಾನೆ.
ಅದು ಅತ್ಯಂತ ಉನ್ನತವಾದಂತಹ ಹಂತ. ಅದರಿಂದ ಒಂದು ಹಂತ ಕೆಳಗೆ ಬಂದ್ರೆ, ಇದನ್ನ ಯಾರಿಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅವರು ಅಭ್ಯಾಸ ಯೋಗೇನ, ಅವ್ರು ಏನು ಮಾಡಬೇಕು? ಒಂದಷ್ಟು ಭಕ್ತಿ ಯೋಗದ ನಿಯಂತ್ರಣ ತತ್ವಗಳನ್ನು ಅಭ್ಯಾಸ ಮಾಡಬೇಕು. ಈಗ ನಾವೀಗ ಒಂದು ಪಾಠ ಇದರಲ್ಲಿ ಉನ್ನತ ಹಂತ, ಮನಸ್ಸನ್ನು ಭಗವಂತನಲ್ಲಿ ನಮಗೆ ನಿಯೋಜಿಸ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾದ್ರೆ ನಾವು ಭಕ್ತಿ ಯೋಗದ ನಿಯಂತ್ರಣ ತತ್ವವನ್ನ ಪಾಲನೆ ಮಾಡಬೇಕು. 12ನೇ ಅಧ್ಯಾಯದ ಈ ಶ್ಲೋಕಗಳಲ್ಲಿ ಸ್ಪಷ್ಟವಾಗಿ ಕೃಷ್ಣ ಹೇಳ್ತಾನೆ ಏನೇನು ನಿಯಂತ್ರಣ ತತ್ವಗಳನ್ನ ಮಾಡಬಹುದು ಅಂತ ಆಚಾರ್ಯರು ಹೇಳ್ತಾರೆ. ಬೆಳಿಗ್ಗೆ ಬೇಗ ಏಳೋದು, ಸ್ನಾನ ಮಾಡೋದು, ದೇವರನ್ನ ಪೂಜಿಸೋದು, ಭಗವಂತನ ನಾಮ ಜಪವನ್ನ ಮಾಡೋದು, ಅಡಿಗೆಯನ್ನ ಆಡಿ ಭಗವಂತನಿಗೆ ನೈವೇದ್ಯ ಮಾಡಿ ಪ್ರಸಾದವನ್ನ ಊಟ ಮಾಡೋದು, ಹೀಗೆ ಬೇರೆ ಬೇರೆ ತರದಾದಂತಹ ಒಂದಷ್ಟು ಭಕ್ತಿ ಸೇವೆಯ ನಿಯಂತ್ರಣ ತತ್ವಗಳನ್ನ ಪಾಲಿಸಿದ್ರೆ ಅದು ಎರಡನೇ ಹಂತ ಕೆಳಗೆ. ಇನ್ನೂ ಒಂದು ಹಂತ ಕೆಳಗೆ ಹೋದ್ರೆ, ಈಗ ಭಕ್ತಿಯೋಗದ ನಿಯಂತ್ರಣ ತತ್ವಗಳನ್ನು ನನ್ನ ಕೈಯಲ್ಲಿ ಪಾಲಿಸ್ಲಿಕ್ಕೆ ಆಗ್ತಿಲ್ಲ ಅಂತ ಆದ್ರೆ ಏನು ಮಾಡ್ಬೋದು? ಭಗವಂತನಿಗೋಸ್ಕರ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾನೆ. ಅಭ್ಯಾಸೋಪಿ ಅಸಮರ್ಥೋಸಿ, ಅಸಮರ್ಥರು ಅಭ್ಯಾಸವನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವರ ಕೈಯಲ್ಲಿ, ಹಾಗಾದ್ರೆ ಅವರು ಭಗವಂತನಿಗೋಸ್ಕರ ಕೆಲಸವನ್ನ ಮಾಡಬೇಕು. ಹಿಂದಿನ ಕಾಲದಲ್ಲಿ ರಾಜರು ಭಗವಂತನಿಗೆ ದೇವಸ್ಥಾನವನ್ನ ಜನರ ಕೈಯಲ್ಲಿ ಕಟ್ಟಿಸ್ತಾ ಇದ್ರು. ಹೀಗೆ ಭಗವಂತನಿಗೆ ಸೇವೆಯನ್ನ ಮಾಡೋದು. ಭಗವಂತನಿಗೆ ಸೇವೆಯನ್ನು ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಒಂದು ಹಂತ ಇನ್ನೂ ಕೆಳಗಡೆ ಏನ್ ಮಾಡಬೇಕು? ಸರ್ವ ಕರ್ಮ ಫಲತ್ಯಾಗಗಳನ್ನ ಮಾಡಿ ಮನಸ್ಸನ್ನ ಆತ್ಮದಲ್ಲಿ ಕೇಂದ್ರೀಕರಿಸಬೇಕು, ಧ್ಯಾನವನ್ನ ಮಾಡಬೇಕು. ಧ್ಯಾನವನ್ನು ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ನೋಡಿ ಹೇಗೆ ಕೃಷ್ಣ ಇದನ್ನ ಸುಂದರವಾಗಿ ಬೇರೆ ಬೇರೆ ಹಂತ, ಇದಾಗ್ಲಿಲ್ಲ ಅಂದ್ರೆ ಇದು ಮಾಡಿ, ಇದು ಆಗ್ಲಿಲ್ಲ ಅಂದ್ರೆ ಇದು ಮಾಡಿ, ಇದು ಮಾಡಿ. ಸೊ ಈಗ ಹೇಳ್ತಾನೆ, ನಿಮಗೆ ನಿಯಂತ್ರಣ ತತ್ವವನ್ನ ಮಾಡ್ಲಿಲ್ಲ, ನನಗೋಸ್ಕರ ಕೆಲಸವನ್ನು ಮಾಡಿ. ನನಗೋಸ್ಕರ ಕೆಲಸವನ್ನ ಮಾಡ್ಲಿಕ್ಕಾಗ್ಲಿಲ್ಲ, ಧ್ಯಾನವನ್ನ ಮಾಡಿ. ಧ್ಯಾನ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಜ್ಞಾನವನ್ನ ವರ್ಜಿಸ್ಬೇಕು, ಜ್ಞಾನದಲ್ಲಿ ಸಾಧನೆಯನ್ನ ಮಾಡಬೇಕು, ಜ್ಞಾನ ಸಾಧನೆಯನ್ನ ಮಾಡು. ಸೊ ಹಾಗಾದ್ರೆ ಉನ್ನತ ಲೆವೆಲಲ್ಲಿ ಹಂತದಲ್ಲಿ ಕೃಷ್ಣನ ಮನಸ್ಸಿನಲ್ಲಿ ಧ್ಯಾನ ಮಾಡೋದು, ಅದು ಆಗ್ಲಿಲ್ಲ ಅಂದ್ರೆ ಭಕ್ತಿ ಸೇವೆಯ ನಿಯಂತ್ರಣ ತತ್ವಗಳನ್ನ ಪಾಲಿಸೋದು, ಅದು ಆಗ್ಲಿಲ್ಲ ಅಂದ್ರೆ ಭಗವಂತನ ಕೃಷ್ಣನಿಗೋಸ್ಕರ ಕೆಲಸವನ್ನ ಮಾಡೋದು, ಅದು ಆಗ್ಲಿಲ್ಲ ಅಂದ್ರೆ ಧ್ಯಾನವನ್ನ ಮಾಡೋದು, ಧ್ಯಾನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಜ್ಞಾನದ ಅಭ್ಯಾಸವನ್ನ ಮಾಡೋದು. ಈ ಬೇರೆ ಬೇರೆ ಹಂತಗಳನ್ನ ಹೇಳಿದ ಮೇಲೆ ಈ 12ನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಈಗ ನಾನು ನಿನಗೆ ಕೃಷ್ಣನಿಗೆ ಹೇಗೆ ನಾವು ಅತ್ಯಂತ ಪ್ರಿಯವಾಗೋದು ಭಕ್ತಿ ಸೇವೆಯಲ್ಲಿ ಅನ್ನೋದನ್ನ 13ನೇ ಶ್ಲೋಕದಿಂದ 20ನೇ ಶ್ಲೋಕದವರೆಗೆ ಕೃಷ್ಣ ಹೇಳ್ತಾನೆ. ಯಾರು ಯಾರ ಮೇಲೆಯೂ ಅಸೂಯೆ ಇಲ್ಲ, ಎಲ್ಲರಿಗೂ ಪ್ರಿಯವಾಗಿದ್ದಾನೆ, ಸುಖ ದುಃಖಗಳಲ್ಲಿ ಸಮಾನವಾಗಿದ್ದಾನೆ, ಹರ್ಷ ಶೋಕಗಳಲ್ಲಿ ಸಮಾನವಾಗಿದ್ದಾನೆ, ಅಂಥವನು ನನಗೆ ಅತ್ಯಂತ ಪ್ರಿಯಕರವಾದವನು. ಅಂತಹ ಮನಸ್ಸಿನಿಂದ ಯಾರು ನನ್ನನ್ನ ಧ್ಯಾನ ಮಾಡ್ತಾರೆ, ನನ್ನನ್ನೇ ಯೋಚಿಸ್ತಾರೆ, ಅವರು ನನಗೆ ಅತ್ಯಂತ ಪ್ರಿಯವಾದವರು. ಯಾರು ಯಾರನ್ನೂ ಉದ್ವೇಗಕ್ಕೆ ಒಳಪಡಿಸೋದಿಲ್ಲ, ಯಾರಿಂದಲೂ ಉದ್ವೇಗಕ್ಕೊಳಪಡೋದಿಲ್ಲ, ಸಮಚಿತ್ತರಾಗಿರ್ತಾರೆ. ಆ ಸಮಚಿತ್ತತೆಯಿಂದ ಯಾರು ನನ್ನನ್ನ ಪೂಜಿಸ್ತಾರೆ ಅವರು ನನಗೆ ಅತ್ಯಂತ ಪ್ರಿಯವಾದವರು. ಯಾರು ಶುಭ ಅಶುಭಗಳ ಪರಿತ್ಯಾಗ ಮಾಡಿ ಎಲ್ಲವೂ ಭಗವಂತನಿಗೋಸ್ಕರ ಅಂತ ಯಾರು ಎಲ್ಲ ಕರ್ಮಗಳನ್ನ ಪರಿತ್ಯಜಿಸಿ ಭಗವಂತನ ಸೇವೆಯಲ್ಲಿ ತೊಡಗ್ತಾರೆ, ಅವರು ಅತ್ಯಂತ ನನಗೆ ಪ್ರಿಯವಾದವರು. ಹೀಗೆ ಕೃಷ್ಣ ಎಲ್ಲ ಬೇರೆ ಬೇರೆ ರೀತಿಯ ನಮ್ಮ ಶುಭ ಅಶುಭ, ಸುಖ ಅಸುಖ ಎಲ್ಲವನ್ನ ಮೀರಿ ಯಾರು ಕೃಷ್ಣನನ್ನ ಪೂಜಿಸ್ತಾರೆ, ಕೃಷ್ಣನನ್ನ ಧ್ಯಾನ ಮಾಡ್ತಾರೆ, ಅವರು ಕೃಷ್ಣನಿಗೆ ಅತ್ಯಂತ ಆಪ್ತರಾದವರು ಅನ್ನೋದನ್ನು ತಿಳಿಸಿಕೊಡ್ತಾನೆ. ಏತು ಧರ್ಮಾಮೃತಮಿದಂ, ಈ ಧರ್ಮಾಮೃತವನ್ನ ಯಾರು ಪರಿಪಾಲನೆ ಮಾಡ್ತಾರೆ, ನಾನೇ ಕೃಷ್ಣನೇ ಎಲ್ಲದಕ್ಕಿಂತ ಪರಮ ಗುರಿ, ನನ್ನ ಜೀವನದ ಪರಮ ಗುರಿ ಕೃಷ್ಣ ಅಂತ ಯಾರು ತಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಭಗವಂತನನ್ನ ಸೇವೆ ಮಾಡ್ತಾರೆ, ಅತೀವ ಮೇ ಪ್ರಿಯ, ನನಗೆ ಅತ್ಯಂತ ಪ್ರಿಯವಾದವರು ಅಂತ ಕೊನೆಯ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ. ಇದು ಅತ್ಯಂತ ಚಿಕ್ಕದಾದಂಥ ಅಧ್ಯಾಯ. ಸಾಕಾರ ನಿರಾಕಾರ ರೂಪ, ಬೇರೆ ಬೇರೆ ಹಂತಗಳು ಹಾಗೂ ಭಗವಂತನಿಗೆ ಅತ್ಯಂತ ಪ್ರಿಯವಾಗೋದು ಹೇಗೆ ಅನ್ನೋದನ್ನ ಈ ಅಧ್ಯಾಯದಲ್ಲಿ ಕೃಷ್ಣ ಬಹಳ ಸುಂದರವಾಗಿ ನಿರೂಪಣೆಯನ್ನ ಮಾಡ್ತಾನೆ. ಮುಂದಿನ ಅಧ್ಯಾಯ ಇಷ್ಟೆಲ್ಲ ತಿಳಿದಾಯ್ತು ನಾವು 1ನೇ ಅಧ್ಯಾಯದಿಂದ 12ನೇ ಅಧ್ಯಾಯ ತನಕ. ಇನ್ನು 13ನೇ ಅಧ್ಯಾಯದಿಂದ ನಾವು ನಮ್ಮ ಪರಿಸ್ಥಿತಿ ಏನು, ನಾವು ಹೇಗೆ ಈ ಲೌಕಿಕ ಬಂಧನದಿಂದ ಹೊರಗೆ ಬರ್ಬೋದು ಅನ್ನೋದನ್ನ ಕೃಷ್ಣ ಹೇಳಲಿಕ್ಕೆ ಶುರು ಮಾಡ್ತಾನೆ. ಅದೇ ಮುಂದಿನ ಅಧ್ಯಾಯ. ಮುಂದಿನ ಅಧ್ಯಾಯದ ಜೊತೆ ಮತ್ತೆ ಸೇರೋಣ. ಹರೇ ಕೃಷ್ಣ.